ಎಲ್ಲರಿಗೂ ಯೂಟ್ಯೂಬ್ ಚಾನೆಲ್ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ನಾವು ಎಂಟನೇ ತರಗತಿ ದ್ವಿತೀಯ ಭಾಷೆ ಕನ್ನಡ ಪದ್ಯಭಾಗ ಒಂದು ಅನ್ವೇಷಣೆ ಇದರ ಪ್ರಶ್ನೋತ್ತರಗಳನ್ನು ನೋಡೋಣ. ಪದಗಳ ಅರ್ಥ: ಅನ್ವೇಷಣೆ ಹುಡುಕು, ಶೋಧಿಸು, ಅಹಂ ಗರ್ವ, ಪ್ರತಿಷ್ಠೆ, ಕಲಕು ಕದಡು, ಕೋಟೆ ಕಲ್ಲಿನ ರಕ್ಷಣಾ ಗೋಡೆ, ಗುರುತಿಸು ಗೊತ್ತು ಹಚ್ಚು, ನಂದನ ಉದ್ಯಾನವನ, ಬಂಧನ ಸೆರೆ ಕಟ್ಟು, ಹೆಮ್ಮೆ ಅಭಿಮಾನ, ಹಿರಿಮೆ ಸಂತೋಷ. ಮುಂದಿನ ಭಾಗ, ಕೆಳಗೆ ನೀಡಿರುವ ಪದ್ಯದ ಸಾಲುಗಳನ್ನು ಪೂರ್ಣಗೊಳಿಸಿರಿ. ಮೊದಲನೆಯ ವಾಕ್ಯ, ಎಲ್ಲೋ ಹುಡುಕಿದೆ ಇಲ್ಲದ ದೇವರ ಡ್ಯಾಶ್ ಗುಡಿಯೊಳಗೆ. ಉತ್ತರ, ಕಲ್ಲು ಮಣ್ಣುಗಳ. ಎರಡನೆಯ ವಾಕ್ಯ, ಒಳಗಿನ ತಿಳಿಯನು ಕಲಕದೆ ಇದ್ದರೆ ಡ್ಯಾಶ್ ನಾಲಗೆಗೆ. ಉತ್ತರ, ಅಮೃತದ ಸವಿಯಿದೆ. ಮೂರನೇ ವಾಕ್ಯ, ಹತ್ತಿರವಿದ್ದು ಡ್ಯಾಶ್ ನಿಲ್ಲುವೆವು. ಉತ್ತರ, ದೂರ. ನಾಲ್ಕನೇ ವಾಕ್ಯ, ಎಷ್ಟು ಕಷ್ಟವೋ ಡ್ಯಾಶ್ ಎಂಬುದು ನಾಲ್ಕು ದಿನದ ಈ ಬದುಕಿನಲಿ. ಉತ್ತರ, ಹೊಂದಿಕೆ. ಮುಂದಿನ ಭಾಗ, ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. ಮೊದಲನೆಯ ಪ್ರಶ್ನೆ, ಕವಿ ಜಿ ಎಸ್ ಶಿವರುದ್ರಪ್ಪನವರು ಮೊದಲು ದೇವರನ್ನು ಎಲ್ಲಿ ಹುಡುಕಿ ವಿಫಲರಾದರು? ಉತ್ತರ, ಕವಿ ಜಿ ಎಸ್ ಶಿವರುದ್ರಪ್ಪನವರು ಮೊದಲು ದೇವರನ್ನು ಕಲ್ಲು ಮಣ್ಣುಗಳ ಗುಡಿಯೊಳಗೆ ಹುಡುಕಿ ವಿಫಲರಾದರು. ಎರಡನೆಯ ಪ್ರಶ್ನೆ, ನಂದನ ಮತ್ತು ಬಂಧನ ಎಂದರೇನು? ಅವು ಎಲ್ಲಿವೆ? ಉತ್ತರ, ನಂದನ ಮತ್ತು ಬಂಧನ ಎಂದರೆ ಸುಖ ಮತ್ತು ದುಃಖಗಳು, ಅವು ನಮ್ಮೊಳಗೆ ಇವೆ. ಮೂರನೇ ಪ್ರಶ್ನೆ, ಅಮೃತದ ಸವಿ ನಾಲಗೆಗೆ ಯಾವಾಗ ಸಿಗುತ್ತದೆ? ಉತ್ತರ, ಒಳಗಿನ ತಿಳಿಯನು ಕಲಕದೆ ಇದ್ದರೆ ಅಮೃತದ ಸವಿ ನಾಲಗೆಗೆ ಸಿಗುತ್ತದೆ. ನಾಲ್ಕನೇ ಪ್ರಶ್ನೆ, ಮಾನವನಲ್ಲಿ ಅಹಂ ತುಂಬಿದಾಗ ಹೇಗೆ ವರ್ತಿಸುತ್ತಾನೆ? ಉತ್ತರ, ಮಾನವನಲ್ಲಿ ಅಹಂ ತುಂಬಿದಾಗ ಹತ್ತಿರವಿದ್ದರೂ ದೂರ ನಿಲ್ಲುತ್ತಾನೆ.
ಮುಂದಿನ ಭಾಗ, ಕೆಳಗಿನ ಪ್ರಶ್ನೆಗಳಿಗೆ ಮೂರ್ನಾಲ್ಕು ವಾಕ್ಯಗಳಲ್ಲಿ ಉತ್ತರಿಸಿ. ಮೊದಲನೆಯ ಪ್ರಶ್ನೆ, ಕವಿ ಜಿ ಎಸ್ ಎಸ್ ಅವರು ದೇವರನ್ನು ಅನ್ವೇಷಿಸಿದ ಬಗೆ ಹೇಗೆ? ಉತ್ತರ, ಕವಿ ಜಿ ಎಸ್ ಎಸ್ ಅವರು ದೇವರನ್ನು ಮೊದಲು ಕಲ್ಲು ಮಣ್ಣುಗಳ ಗುಡಿಯೊಳಗೆ ಹುಡುಕಿದರೆ ಅಲ್ಲಿ ಸಿಗದೆ ವಿಫಲರಾದರು. ಕೊನೆಗೆ ತಮ್ಮೊಳಗಿರುವ ಪ್ರೀತಿ ಸ್ನೇಹಗಳ ರೂಪದಲ್ಲಿ ದೇವರನ್ನು ಕಂಡರು. ಎರಡನೆಯ ಪ್ರಶ್ನೆ, ಕವಿ ಹೇಳುವಂತೆ ಬದುಕಿನಲ್ಲಿ ಯಾವುದು ಕಷ್ಟ, ಅದನ್ನು ಪಡೆಯುವುದು ಹೇಗೆ? ಉತ್ತರ, ಕವಿ ಹೇಳುವಂತೆ ಬದುಕಿನಲ್ಲಿ ಹೊಂದಾಣಿಕೆ ಎಂಬುದು ಕಷ್ಟ, ಆದರೆ ಅಹಂಕಾರವನ್ನು ಬಿಡುವುದರಿಂದ ಅದನ್ನು ಪಡೆಯಬಹುದು. ಮುಂದಿನ ಭಾಗ, ಸಂದರ್ಭದೊಡನೆ ವಿವರಿಸಿರಿ. ಮೊದಲನೆಯ ಸಾಲು, ಪ್ರೀತಿ ಸ್ನೇಹಗಳ ಗುರುತಿಸದಾದೆವು ನಮ್ಮೊಳಗೆ. ಆಯ್ಕೆ, ಈ ಸಾಲನ್ನು ಜಿ ಎಸ್ ಶಿವರುದ್ರಪ್ಪನವರು ಬರೆದಿರುವ ಗೋಡೆ ಕವನ ಸಂಕಲನದಿಂದ ಆಯ್ದ ಅನ್ವೇಷಣೆ ಎಂಬ ಪದ್ಯದಿಂದ ಆರಿಸಿಕೊಳ್ಳಲಾಗಿದೆ. ಈ ಮಾತನ್ನು ಕವಿ ಹೇಳುತ್ತಾರೆ. ಕವಿ ತಮ್ಮೊಳಗೆ ಪ್ರೀತಿ ಸ್ನೇಹಗಳ ರೂಪದಲ್ಲಿ ಇರುವ ದೇವರನ್ನು ಗುರುತಿಸದೆ ಕಲ್ಲು ಮಣ್ಣುಗಳ ಗುಡಿಯೊಳಗೆ ಇಲ್ಲದ ದೇವರನ್ನು ಹುಡುಕಿ ವಿಫಲರಾದ ಸಂದರ್ಭದಲ್ಲಿ ಈ ಮಾತನ್ನು ಹೇಳುತ್ತಾರೆ. ಎರಡನೆಯ ಸಾಲು, ಅಮೃತದ ಸವಿಯಿದೆ ನಾಲಗೆಗೆ. ಆಯ್ಕೆ, ಈ ಸಾಲನ್ನು ಜಿ ಎಸ್ ಶಿವರುದ್ರಪ್ಪನವರು ಬರೆದಿರುವ ಗೋಡೆ ಕವನ ಸಂಕಲನದಿಂದ ಆಯ್ದ ಅನ್ವೇಷಣೆ ಎಂಬ ಪದ್ಯದಿಂದ ಆರಿಸಿಕೊಳ್ಳಲಾಗಿದೆ. ಈ ಮಾತನ್ನು ಕವಿ ಹೇಳುತ್ತಾರೆ. ಜೀವನದಲ್ಲಿ ಸ್ನೇಹ, ದ್ವೇಷ, ಸುಖ, ದುಃಖ ಇವೇ ನಂದನ ಬಂಧನಗಳು. ಇವು ಎಲ್ಲಿವೆ ಎಂದರೆ ನಮ್ಮೊಳಗೆ ಇವೆ. ನಮ್ಮೊಳಗಿರುವ ಪ್ರೀತಿಯೆಂಬ ತಿಳಿಯನ್ನು ಕಲಕದೇ ಇದ್ದರೆ ನಾಲಗೆಗೆ ಅಮೃತದ ಸವಿ ದೊರೆಯುತ್ತದೆ ಎಂದು ಹೇಳುತ್ತಾರೆ. ಮೂರನೆಯ ವಾಕ್ ಸಾಲು, ಹತ್ತಿರವಿದ್ದು ದೂರ ನಿಲ್ಲುವೆವು. ಆಯ್ಕೆ, ಈ ಸಾಲನ್ನು ಜಿ ಎಸ್ ಶಿವರುದ್ರಪ್ಪನವರು ಬರೆದಿರುವ ಗೋಡೆ ಕವನ ಸಂಕಲನದಿಂದ ಆಯ್ದ ಅನ್ವೇಷಣೆ ಎಂಬ ಪದ್ಯದಿಂದ ಆರಿಸಿಕೊಳ್ಳಲಾಗಿದೆ.
ಈ ಮಾತನ್ನು ಕವಿ ಹೇಳುತ್ತಾರೆ. ನಾವು ದೈಹಿಕವಾಗಿ ಎಷ್ಟೇ ಹತ್ತಿರವಿದ್ದರೂ ನಮ್ಮ ಅಹಂಕಾರ ಕೋಟೆಯಲ್ಲಿ ಸೇರಿಕೊಂಡು ದೂರವೇ ನಿಲ್ಲುತ್ತೇವೆ. ಇದರಿಂದ ಬದುಕಿನಲ್ಲಿ ಹೊಂದಾಣಿಕೆ ಎಂಬುದು ಕಷ್ಟವಾಗುತ್ತದೆ ಎಂದು ಹೇಳುವ ಸಂದರ್ಭದಲ್ಲಿ ಕವಿ ಈ ಮಾತನ್ನು ಹೇಳುತ್ತಾರೆ. ಮುಂದಿನ ಭಾಗ, ಬಿಟ್ಟ ಸ್ಥಳಗಳನ್ನು ನೀಡಿರುವ ನಾಲ್ಕು ಆಯ್ಕೆಯ ಉತ್ತರಗಳಿಂದ ಸರಿಯಾದುದನ್ನು ಆಯ್ದು ಬರೆಯಿರಿ. ಮೊದಲನೆಯ ವಾಕ್ಯ, ಕವಿ ಜಿ ಎಸ್ ಎಸ್ ಅವರು ದೇವರನ್ನು ಡ್ಯಾಶ್ ರೂಪದಲ್ಲಿ ಕಂಡರು. ಆಯ್ಕೆಗಳು: ಗುಡಿ, ಕಲ್ಲು ಮಣ್ಣು, ಪ್ರೀತಿ ಸ್ನೇಹ, ಕೋಟೆ. ಸರಿಯಾದ ಉತ್ತರ ಪ್ರೀತಿ ಸ್ನೇಹ. ಎರಡನೆಯ ವಾಕ್ಯ, ಬದುಕಿನಲ್ಲಿ ಡ್ಯಾಶ್ ಎಂಬುದು ಕಷ್ಟ ಎಂದು ಕವಿ ಹೇಳುತ್ತಾರೆ. ಆಯ್ಕೆಗಳು: ಹೊಂದಾಣಿಕೆ, ಅಹಂ, ಹಿರಿಮೆ, ಮೋಹ. ಸರಿಯಾದ ಉತ್ತರ ಹೊಂದಾಣಿಕೆ. ಮೂರನೆಯ ವಾಕ್ಯ, ನಮ್ಮೊಳಗಿನ ತಿಳಿಯನು ಕಲಕದೆ ಇದ್ದರೆ ನಾಲಗೆಗೆ ಡ್ಯಾಶ್ ಇದೆ. ಆಯ್ಕೆಗಳು: ಹುಳಿ, ವಿಷ, ಒಗರು, ಅಮೃತ. ಸರಿಯಾದ ಉತ್ತರ ಅಮೃತ. ನಾಲ್ಕನೆಯ ವಾಕ್ಯ, ಅಹಂ ಇರುವ ವ್ಯಕ್ತಿ ಜನರಿಗೆ ಡ್ಯಾಶ್ ಆಗುತ್ತಾನೆ. ಆಯ್ಕೆಗಳು: ಉಪಕಾರಿ, ಹತ್ತಿರ, ದೂರ, ಒಳ್ಳೆಯವನು. ಸರಿಯಾದ ಉತ್ತರ ದೂರ. ಮುಂದಿನ ಭಾಗ ಭಾಷಾಭ್ಯಾಸ. ಕೆಳಗಿನ ಪದಗಳಿಗೆ ಸಮಾನಾರ್ಥಕಗಳನ್ನು ಬರೆಯಿರಿ. ಗುಡಿ, ದೇವಾಲಯ, ದೇಗುಲ, ದೇವಸ್ಥಾನ. ಹತ್ತಿರ, ಬಳಿ, ಸಮೀಪ. ಬಂಧನ, ಸೆರೆ, ಜೈಲುವಾಸ. ಸ್ನೇಹ, ಗೆಳೆತನ, ನೇಹ, ಮಿತ್ರತ್ವ. ಮುಂದಿನ ಭಾಗ, ಕೆಳಗಿನ ವಿರುದ್ಧಾರ್ಥಕ ಪದ ಬರೆಯಿರಿ.
ಪದಗಳಿಗೆ.
ಪ್ರೀತಿ, ದ್ವೇಷ, ದೂರ, ಹತ್ತಿರ, ಅಮೃತ, ವಿಷ, ಸಿಹಿ, ಕಹಿ, ಕಷ್ಟ, ಸುಖ, ಬಂಧನ, ಬಿಡುಗಡೆ. ಮುಂದಿನ ಭಾಗ, ಕೆಳಗಿನ ಪದಗಳನ್ನು ಸ್ವಂತ ವಾಕ್ಯದಲ್ಲಿ ಬರೆಯಿರಿ. ದೇವರು. ನಾನು ಪ್ರತಿದಿನ ದೇವರನ್ನು ಪೂಜಿಸುತ್ತೇನೆ. ಪ್ರೀತಿ ಸ್ನೇಹ. ನಮ್ಮ ಮನೆಯ ಸದಸ್ಯರ ನಡುವೆ ಪ್ರೀತಿ ಸ್ನೇಹವಿದೆ.
ಬಂಧನ, ಪೊಲೀಸರು ಕಳ್ಳನನ್ನು ಬಂಧಿಸಿದರು. ಅಮೃತ, ಹಾಲು ಅಮೃತಕ್ಕೆ ಸಮಾನ. ಹೊಂದಿಕೆ, ನಾವು ಎಲ್ಲರೊಂದಿಗೆ ಹೊಂದಿಕೊಂಡು ಬಾಳಬೇಕು. ಅಹಂ, ನಾವು ಯಾವತ್ತೂ ಅಹಂ ತೋರಬಾರದು. ಮುಂದಿನ ಭಾಗ, ಕೆಳಗಿನ ಪದಗಳನ್ನು ಬಿಡಿಸಿ ಬರೆಯಿರಿ. ಹತ್ತಿರವಿದ್ದು, ಹತ್ತಿರ ಪ್ಲಸ್ ಇದ್ದು. ಗುಡಿಯೊಳಗೆ, ಗುಡಿಯ ಪ್ಲಸ್ ಒಳಗೆ. ಸವಿಯಿದೆ, ಸವಿ ಪ್ಲಸ್ ಇದೆ. ನಮ್ಮೊಳಗೆ, ನಮ್ಮ ಪ್ಲಸ್ ಒಳಗೆ. ಮುಂದಿನ ಭಾಗ, ಸುಳಿವು ಪದಗಳನ್ನು ಬಳಸಿ ಜೋಡಿ ಪದಗಳನ್ನು ಬರೆಯಿರಿ. ಉದಾಹರಣೆ, ಕಲ್ಲು ಮಣ್ಣು, ಪ್ರೀತಿ ಸ್ನೇಹ, ಹೊಲ ಗದ್ದೆ, ಹೂವು ಹಣ್ಣು, ಗಿಡ ಮರ, ಕಳ್ಳ ಸುಳ್ಳ, ಗುಡ್ಡ ಬೆಟ್ಟ, ಮಳೆ ಬೆಳೆ, ಎಡ ಬಲ, ರೀತಿ ನೀತಿ. ಧನ್ಯವಾದಗಳು. ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹೆಚ್ಚಿನ ವಿಡಿಯೋಗಳಿಗಾಗಿ ಚಾನಲನ್ನು ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡಿ.